ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನಿಂದ ಕೆಲವೊಂದು ದೃಶ್ಯ ಮಾಧ್ಯಮಗಳು ನಮ್ಮವು ಬದಲಾವಣೆಯ ಒಂದು ಸಂಕೇತವನ್ನು ಸೂಚಿಸುವಂಥವು. ಅದುವೇ ಬಾಳಿಗೊಂದು ಬೆಳಕು. ಇಂದಿನ ವಿಷಯ ಶ್ರದ್ಧೆಯಿಂದ ಸಿದ್ಧಿ. ಭಗವಂತನಲ್ಲಿಡುವ ದೃಢ ಶ್ರದ್ಧೆಯು, ಆತ್ಮ ಶ್ರದ್ಧೆಯು ಸತ್ಕರ್ಮದಿಂದ ಶ್ರೇಯಸ್ಸು, ಯಶಸ್ಸು, ವಿಜಯ ಎನ್ನುವಂಥ ಶ್ರದ್ಧೆಗೂ ಕೂಡ ಕಾರಣವಾಗಬಹುದು. ಶ್ರದ್ಧೆಯ ಮಹಿಮೆಯನ್ನು ಆಧ್ಯಾತ್ಮವಾದಿಯು ಕೊಂಡಾಡುತ್ತಾನೆ, ವಿಜ್ಞಾನಿಯೂ ಕೂಡ ಕೊಂಡಾಡುತ್ತಾನೆ. ಶ್ರದ್ಧೆಯೇ ಜೀವನ, ಶ್ರದ್ಧೆಯಿಂದಲೇ ಜೀವನ ಸಾರ್ಥಕ, ಶ್ರದ್ಧೆಯೇ ಜೀವನದ ತಳಹದಿ, ಶ್ರದ್ಧೆಯೇ ಆಧ್ಯಾತ್ಮಿಕ ಸೌಧದ ಅಡಿಪಾಯ, ಶ್ರದ್ಧೆಯೇ ಆತನ ಕೃಪೆ ಪಡೆಯಲು ಇರುವ ದಿವ್ಯ ಸಾಧನ. ಶ್ರದ್ಧೆಯಿಂದ ಎಲ್ಲವೂ ಸಾಧ್ಯ. ಶ್ರದ್ಧೆ ಇದ್ದಲ್ಲಿ ಆತನಿದ್ದಾನೆ. ಆತನ ದರ್ಶನ ಪಡೆಯಲು ಶ್ರದ್ಧೆ ಬೇಕು. ಇಂತಹ ಅಮೂಲ್ಯವಾದ ಶ್ರದ್ಧೆಯು ಒಂದೇ ದಿನದಲ್ಲಿ ಒಲಿಯಬಹುದೇ? ಅದಕ್ಕಾಗಿ ನಿದ್ದೆ ತೊರೆದು ಎದ್ದು ಬಿದ್ದು ಆತನನ್ನು ಸ್ಮರಿಸುತ್ತಾ ವಿದ್ಯೆ ವಿನಯಗಳನ್ನುಳಿಸಿಕೊಂಡು ಆ ದಾರಿಯಲ್ಲಿ ಸಾಗಿದಾಗ ಶ್ರದ್ಧೆ ಮೈಗೂಡುವುದು. ಈಜು ಕಲಿಯಲು ನೀರಿಗಿಳಿಯಬೇಕು. ಹಾಗೆಯೇ ಶ್ರದ್ಧೆ ಮೈಗೂಡಲು ಪ್ರಯತ್ನವೆಂಬ ಸಮುದ್ರಕ್ಕಿಳಿಯಲೇಬೇಕು. ಮೊದಲು ಈಜು ಕಲಿಯುವಾತ ಭಯಪಡುವಂಥದ್ದು ಸಹಜ. ಆದರೆ ಕೆಲ ದಿನಗಳ ನಂತರ ಸ್ವಲ್ಪ ಮಟ್ಟಿಗೆ ಮೈಗೂಡಿಸಿಕೊಂಡಾಗ ಈಜು ಕಲಿಯಲು ಅರ್ಹನಾಗುತ್ತಾನೆ. ಒಂದೆರಡು ಬಾರಿ ವಿಫಲನಾಗಬಹುದು, ಆದರೆ ಪ್ರಯತ್ನವೆನ್ನುವಂಥದ್ದನ್ನು ನಾವು ಯಾವಾಗಲೂ ಮೈಗೂಡಿಸಿಕೊಂಡಾಗ ಅದು ತನ್ನಷ್ಟಿಗೆ ತಾನೇ ಈಜಲು ಸಾಧ್ಯವಾಗುತ್ತೆ. ಹಾಗೆಯೇ ಅವನು ಈಜು ಬರಲು ಕಷ್ಟ, ಇದು ಸಾಧ್ಯವಲ್ಲ ಅಂಥೇಳಿ ಬಿಟ್ಟು ಬಿಟ್ಟರೆ ಹೇಗೆ? ಹಾಗೆ ಆಧ್ಯಾತ್ಮ ಎನ್ನುವಂಥ ಈ ರಾಜ್ಯದಲ್ಲಿ ಮುಂದುವರಿಯಬೇಕಾದರೆ ಎಷ್ಟು ಶ್ರದ್ಧೆ ಬೇಕು? ಹಾಗೆಯೇ ಆಧ್ಯಾತ್ಮಿಕ ರಾಜ್ಯದಲ್ಲಿ ಅತ್ಯಂತ ಪ್ರಯತ್ನ ಬಹಳ ಅವಶ್ಯಕ ಬೇಕಾಗುತ್ತೆ. ಆಧ್ಯಾತ್ಮ ಎಂದಾಕ್ಷಣ ಬೇರೆಯಲ್ಲ, ನಮ್ಮ ಜೀವನದ ಒಂದೊಂದು ಭಾಗಗಳೂ ಕೂಡ ಇರುವಂಥದ್ದು. ನಮ್ಮ ಜೀವನದ ಶೈಲಿಯೇ ಆಧ್ಯಾತ್ಮವಾಗಬೇಕು. ಆಧ್ಯಾತ್ಮ ಎನ್ನುವಂತಹ ಈ ರಾಜ್ಯದಲ್ಲಿ ಒಂದೆರಡು ಬಾರಿ ಏಕೆ, ಎಷ್ಟೇ ಎಡರು ತೊಡರುಗಳು ಬರುವಂಥದ್ದು ಸಹಜವಾಗಿರುತ್ತೆ. ಒಂದು ದಿನ ಎರಡು ದಿನ ಅಲ್ಲ, ಜೀವನ ಪರ್ಯಂತ ಕೆಲವೇ ಕೆಲವು ದಿನಗಳಲ್ಲಿ ಎಂದೂ ಸಾಧ್ಯವಿಲ್ಲದ ಮಾತು. ಎಷ್ಟೇ ಬಾರಿ ವಿಫಲರಾದರೂ ಅದರ ಬಗ್ಗೆ ಚಿಂತೆ ಮಾಡದೆ, ಧೃತಿಗೆಡದೆ, ಆತ್ಮವಿಶ್ವಾಸದಿಂದ ಮುನ್ನಡೆಯುವಂಥದ್ದು ಬಹಳ ಬಹಳ ಅವಶ್ಯವಾಗಿರುತ್ತೆ. ಒಂದು ಕೊಳದಲ್ಲಿ ಈಜು ಕಲಿತಾತ ಕೆಲ ದಿನಗಳ ನಂತರ ಒಂದು ಕೊಳದಲ್ಲಿ ಮಾತ್ರ ಈಜಾಡಬಲ್ಲ. ಆದರೆ ಆಧ್ಯಾತ್ಮ ಎನ್ನುವಂಥ ಮಹಾಸಮುದ್ರದಲ್ಲಿ ಈಜಲು ಆತನಿಗೆ ಅಸಾಧ್ಯವಾಗುತ್ತೆ. ಅದನ್ನೇ ಆತ ಕೊಳವನ್ನು ಬಿಟ್ಟು ಸಮುದ್ರದಲ್ಲಿ ಈಜಬೇಕು ಎಂದಾಗ ಅದರದೇ ಆದಂಥ ಸ್ವಲ್ಪ ತರಬೇತಿ ಬೇಕಾಗುತ್ತೆ, ತಾಳ್ಮೆ ಬೇಕಾಗುತ್ತೆ, ಶ್ರದ್ಧೆ ಬೇಕಾಗುತ್ತೆ ಅಲ್ವೇ? ಅದಕ್ಕೆ ಪೂರ್ಣ ಶ್ರದ್ಧೆ ಮೈಗೂಡಿಸಿಕೊಂಡವರೇ ಬೇಕು. ಆ ನಿಟ್ಟಿನಲ್ಲಿ ನಾವು ಗುರಿ ಸೇರುವವರೆಗೂ ಎಂದೂ ಕೂಡ ವಿರಾಮ ತೆಗೆದುಕೊಳ್ಳದೆ ಮುನ್ನಡೆಯುವ ಛಲ ನಮ್ಮಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿರಬೇಕು. ಅದಕ್ಕಾಗಿ ನಾನಾ ರೀತಿಯ ತಂತ್ರಗಳನ್ನು ಬೇಕಾದರೂ ಅನುಸರಿಸೋಣ. ಅದಕ್ಕಾಗಿ ಎಂದೂ ಕೂಡ ವಿಚಲಿತ ಆಗುವಂಥದ್ದು ಬೇಡ. ಆದರೆ ಆಧ್ಯಾತ್ಮಿಕ ಪಥದಲ್ಲಿ ಮುನ್ನಡೆದಲ್ಲಿ ಮಾತ್ರ ದಿವ್ಯ ಶಾಂತಿ, ಆನಂದ ಪಡೆಯಲು ಎಲ್ಲ ತರಹದ ಒತ್ತಡ, ಚಿಕ್ರೋ ಭಯಗಳಿಂದ ಪಾರಾಗಬಹುದೆಂಬುದನ್ನು ಎಂದಿಗೂ ಮರೆಯದಿರೋಣ. ಈ ಶ್ರದ್ಧೆ ಎನ್ನುವಂಥ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ತಿಳಿಯೋಣ. ಶ್ರದ್ಧೆ ಎನ್ನುವಂಥದ್ದು ನಮ್ಮ ಜೀವನದಲ್ಲಿ ಒಂದು ಭಾಗವಾಗಿ ಮುನ್ನಡೆದಾಗ ನಮಗೆ ಜೀವನದಲ್ಲಿ ಯಶಸ್ಸು ಯಶಸ್ಸು ಇದ್ದಾಗ ಸೋಲು ಹತ್ತಿರ ಸುಳಿಯೋದಿಲ್ಲ, ಸೋಲು ಇದ್ದಾಗ ಯಶಸ್ಸು ಕಾಣುವುದಿಲ್ಲ. ಅದಕ್ಕಾಗಿ ಶ್ರದ್ಧೆಯೇ ಸಿದ್ಧಿ ಅಲ್ವೇ?
ಮುಂದಿನ ಸಂಚಿಕೆಯಲ್ಲಿ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಆದರೆ ಬೇಗ ಮಲಗಿ, ಬೇಗ ಏಳಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.